KL Rahul, Abhimanyu Easwaran ಆರ್ಭಟಕ್ಕೆ ಇಂಗ್ಲೆಂಡ್ ತಂಡ ಧ್ವಂಸ. KL Rahul ಫಸ್ಟ್ ಇನ್ನಿಂಗ್ಸಲ್ಲಿ 100 ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ 51 ರನ್ನ ಬಾರಿಸಿದ್ದಾರೆ. India versus England Lions unofficial test ಮೂರನೇ ದಿನ ಮುಕ್ತಾಯವಾಗಿದೆ. ಮೂರನೇ ದಿನ ಭಾರತ ತಂಡ ಲೀಡ್ಗೆ ಬಂದಿದೆ ಅಂತ ಹೇಳ್ಬೋದು. ಇವತ್ತು ಮೂರನೇ ದಿನ ಇತ್ತು. 163 for 4. KL Rahul ಮತ್ತೆ 51 ರನ್ಸ್ನ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಫಸ್ಟ್ ಇನ್ನಿಂಗ್ಸಲ್ಲಿ 100 ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ 51ಗೆ ಔಟು. ಅಭಿಮನ್ಯು ಈಶ್ವರನ್ 80 ರನ್ಸ್ನ ಹೊಡೆದಿದ್ದಾರೆ. ಕರುಣ್ ನಾಯರ್ 15 ರನ್ನು. ಜುರೇಲ್ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಆಡ್ತಾ ಇದ್ದಾರೆ ಗುರು. ಇದು ಅನ್ಅಫಿಷಿಯಲ್ ಟೆಸ್ಟ್ನ biggest update. India A versus England Lions. India A first ಇನ್ನಿಂಗ್ಸಲ್ಲಿ 348 ಹೊಡೆದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ 163 ಹೊಡೆದಿದ್ದಾರೆ. ನಾಲ್ಕು ವಿಕೆಟ್ನ ಕಳ್ಕೊಂಡಿದ್ದಾರೆ. ಇನ್ನೂ ಕೂಡ ಆಡ್ತಾ ಇದ್ದಾರೆ. ಇಂಗ್ಲೆಂಡ್ ಲಯನ್ ಫಸ್ಟ್ ಇನ್ನಿಂಗ್ಸಲ್ಲಿ ಸೂಪರಾಗಿ ಬೌಲಿಂಗ್ ಮಾಡಿದ್ದು ನಮ್ಮ ಭಾರತ ತಂಡ ಅಂತ ಹೇಳ್ಬೋದು. ನಾಲ್ಕು ವಿಕೆಟು 4 ಓವರಲ್ಲಿ ತೆಗೆದಿದ್ದು ಖಲೀಲ್ ಅಹ್ಮದ್ ಅವರು. ಲೆಫ್ಟ್ ಆರ್ಮ್ ಮೀಡಿಯಂ ಪೇಸರು ಸೂಪರಾಗಿ ಬೌಲಿಂಗ್ ಮಾಡಿದ್ದಾರೆ. ಇದು India versus England Lion unofficial test highlights. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.